ಅಕ್ರಮವಾಗಿ ಹತ್ತು ಕೆಜಿ ಗಾಂಜಾ ಸಾಗಣೆ ಮಾಡುತ್ತಿದ್ದವನ ಬಂಧನ. ಅಬಕಾರಿ ಇಲಾಖೆಯ ಭರ್ಜರಿ ಕಾರ್ಯಾಚರಣೆ, ಹತ್ತು ಕೆಜಿ ಗಾಂಜಾ ವಶ. ಬಂಗಾರಪೇಟೆ. ಮಾದಕ ದ್ರವ್ಯ ಸಾಗಾಣಿಕೆ ಜಾಲ ಇತ್ತೀಚೆಗೆ ಗಡಿಭಾಗದಲ್ಲಿ ಹೆಚ್ಚಾದ ಕಾರಣ ಅಬಕಾರಿ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಹತ್ತು ಕೆಜಿ ಗಾಂಜಾ ವಶಪಡಿಸಿಕೊಂಡ ಪ್ರಕರಣ ಬೆಳಕಿಗೆ ಬಂದಿದೆ. ಅಬಕಾರಿ ಇಲಾಖೆಯ ಭರ್ಜರಿ ಕಾರ್ಯಾಚರಣೆ.
ಅರುಣ್ ಕುಮಾರ್, ಅಬಕಾರಿ ನಿರೀಕ್ಷಕರು, ಬಂಗಾರಪೇಟೆ ವಲಯ. ಆ, ಈ ದಿನ ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಅಬಕಾರಿ ಜಂಟಿ ಆಯುಕ್ತರು ಬೆಂಗಳೂರು ದಕ್ಷಿಣ ಹಾಗೂ ಅಬಕಾರಿ ಉಪ ಆಯುಕ್ತರು ಕೋಲಾರ ಜಿಲ್ಲೆ ರವರ ಒಂದು ನಿರ್ದೇಶನದ ಮೇರೆಗೆ, ಆ, ಖಚಿತ ಬಾತ್ಮಿಯ ಮೇರೆಗೆ ನಾವು ಕೋಲಾರದಿಂದ ಬೆಂಗಳೂರು, ಆ, ಅಲ್ಲ, ಕೋಲಾರದಿಂದ ಬಂಗಾರಪೇಟೆ ಹೋಗುವ ರಸ್ತೆಯಲ್ಲಿ ಉಪ್ಪಳ ಗ್ರಾಮ ವ್ಯಾಪ್ತಿಯಲ್ಲಿ ಗಸ್ತು ನೋಡೋ ಸಂದರ್ಭದಲ್ಲಿ ಬಂದಂಥ ಖಚಿತ ಮಾಹಿತಿ ಮೇರೆಗೆ ಆ, ನಾವು K A zero two E S zero one five three ವಾಹನವನ್ನು ತಡೆದು ಪರಿಶೀಲಿಸಲಾಗಿ ಆ, ಹತ್ತು ಕೆ ಜಿ ಗಾಂಜಾ ಇರೋ ಕಂಡು ಬಂದಿರುತ್ತದೆ. ಆರೋಪಿಯಾದ ಮೊಹಮ್ಮದ್ ಸಾಹುಲ್ ಬಿನ್ ಮೊಹಮ್ಮದ್ ಆರಿಫ್ ಈತನನ್ನು ಗಸ್ತುಪಡಿಸಿ ಆ, ದಸ್ತಗಿರಿಪಡಿಸಲಾಗುತ್ತದೆ ಮತ್ತು ಹತ್ತು ಕೆ ಜಿ ಗಾಂಜಾವನ್ನು ಕೂಡ ಇಲಾಖಾ ವಶಕ್ಕೆ ಪಡೆಯಲಾಗಿರುತ್ತದೆ. ಮತ್ತು ಈ ಒಂದು ಆಸಾಮಿ ಮೊಹಮ್ಮದ್ ಸಾಹುಲ್ ವಿರುದ್ಧ ಎನ್ ಡಿ ಪಿ ಎಸ್ ಕಾಯ್ದೆ ಅನ್ವಯ ಪ್ರಕರಣ ದಾಖಲಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿರುತ್ತದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.